ಇವನು ನನ್ನ ಮಗ, ಇವನದ್ದು ಯಾವಾಗಲೂ ತುಂಟಾಟವೇ. ಏನಾದ್ರೂ ಒಂದು ಇರ್ಲೇಬೇಕು. ಒಂದು ಟಿವಿ ಇರಬೇಕು, ಇಲ್ಲಾಂದ್ರೆ ಗೆಳೆಯರು ಬೇಕು, ಫೋನ್ ಅಥವಾ ಪುಸ್ತಕಗಳು ಬೇಕು. ಒಂದು ಸೆಕೆಂಡ್ ಕೂಡ ಇವನು ಖಾಲಿ ಕೂತಿರಬಾರದು.
ಅವನಿಗೆ ಯಾವ ಸಮಸ್ಯೆಯೂ ಇಲ್ಲವೇ ಇಲ್ಲ. ಅವನಿಗೆ ನೀವೇ ಸಮಸ್ಯೆ. ತುಂಬಾ ಒಳ್ಳೆಯವನು, ನನ್ನಂತೇನೆ ಇದ್ದಾನೆ ನೋಡಿ, ಎಲ್ಲವನ್ನೂ ಅರ್ಥ ಮಾಡ್ಕೊಡ್ತಾ ಇದ್ದಾನೆ. ನಿಧಾನವಾಗಿ ನಗು ಬರ್ತಾ ಇದೆ ಇವನಿಗೆ. ಚೆನ್ನಾಗಿದೆ, ಜೋಶ್ನಿಂದ ಇದ್ದಾನೆ. ಅರೆ, ನೀನು ಯಾರ ಪರವಾಗಿಯೂ ತಲೆ ಕೆಡಿಸಿಕೊಳ್ಳಬೇಡ, ಇವರೆಲ್ಲ ಹೀಗೇ ಇರ್ತಾರೆ. ನೋಡಿ, ನಾವು ಏನು ಮಾಡಿಬಿಡ್ತೀವಿ, ಅವನನ್ನ ಅವನಂತೆಯೇ ಬಿಟ್ಟು ಬಿಟ್ಟರೆ ಇಲ್ಲಿ ಗಲಾಟೆ ಮಾಡ್ತಾನೆ, ಮಜಾ ಮಾಡ್ತಾನೆ, ಒಂದು ಕುರ್ಚಿಯಿಂದ ಇನ್ನೊಂದು ಕುರ್ಚಿಗೆ ಓಡ್ತಾನೆ, ಏನಾದ್ರೂ ಮಾಡ್ತಾನೆ, ಕಾಲ್ ತುಳಿತಾ ಹೋಗ್ತಾನೆ. ನಾವು ಗುಡ್ ಮ್ಯಾನರ್ಸ್ ಹೇಳಿಕೊಟ್ಟಿದ್ದೇವೆ ಅಂತ ಇದೇನು ಅವಶ್ಯಕ ಏನಿಲ್ಲ ಅಲ್ವಾ? ಮಜಾ ಬಂತು ನೋಡಿ, ಚೇಷ್ಟೆ, ನಾಟಿನೆಸ್, ಇದು ಬಹಳ ಅವಶ್ಯಕ ವಿಷಯ. ಮಕ್ಕಳಲ್ಲಿ ಮಾತ್ರವಲ್ಲ, ಮುದುಕರಲ್ಲೂ ಇರಬೇಕು. ಮಕ್ಕಳನ್ನ ತುಂಬಾ ಒಳ್ಳೆಯ ಮಕ್ಕಳನ್ನಾಗಿ ಮಾಡೋಕೆ ಪ್ರಯತ್ನ ಮಾಡಬೇಡಿ. ನಾನು ಕೆಟ್ಟ ಮಕ್ಕಳನ್ನಾಗಿ ಮಾಡಲು ಸಹ ಹೇಳ್ತಿಲ್ಲ. ನಾನು ಹೇಳ್ತಾ ಇರೋದು ಇಷ್ಟೇ, ಪ್ರತಿ ವಯಸ್ಸಿಗೂ ಕೆಲವು ಪ್ರಕೃತಿದತ್ತ ವಿಷಯಗಳಿರುತ್ತವೆ, ಅವುಗಳನ್ನ ಹಾಗೇ ಇರಲು ಬಿಡಿ.